ಕೃಷ್ಣರಾಜಪೇಟೆ ವರದಿ. ಕರ್ನಾಟಕ ರಾಜ್ಯ ಮಾಧ್ಯಮ ಅಕಾಡೆಮಿಯ ವಾರ್ಷಿಕ ಗೌರವ ಪ್ರಶಸ್ತಿಗೆ ಭಾಜನರಾಗಿರುವ ಕೆ.ಆರ್. ನೀಲಕಂಠ ಅವರಿಗೆ ಕೃಷ್ಣರಾಜಪೇಟೆ ಪಟ್ಟಣದ ಚಾಮುಂಡೇಶ್ವರಿ ರಸ್ತೆ ಬದಿ ವ್ಯಾಪಾರಿಗಳ ಮಹಿಳಾ ಘಟಕದಿಂದ ಸನ್ಮಾನ. ಕರ್ನಾಟಕ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿಗೆ ಭಾಜನರಾಗಿರುವ ಹಿರಿಯ ಪತ್ರಕರ್ತ ಡಾಕ್ಟರ್ ಕೆ.ಆರ್. ನೀಲಕಂಠ ಅವರನ್ನು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ತಾಲೂಕಿನ ಚಾಮುಂಡೇಶ್ವರಿ ರಸ್ತೆ ಬದಿ ವ್ಯಾಪಾರಿಗಳ ಮಹಿಳಾ ಘಟಕದ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಕರ್ನಾಟಕ ಸಂಘಟನೆಯ ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷೆ ಜಯಲಕ್ಷ್ಮಮ್ಮ, ಹಿರಿಯ ಪತ್ರಕರ್ತರಾದ ಕೆ.ಆರ್. ನೀಲಕಂಠ ಅವರು ಮೂವತ್ತೈದು ವರ್ಷಗಳಿಂದ ಪತ್ರಿಕೋದ್ಯಮದಲ್ಲಿ ಸಕ್ರಿಯರಾಗಿದ್ದು, ತಾಲೂಕಿನಲ್ಲಿ ಇರುವ ಸಮಸ್ಯೆಗಳನ್ನು ಸರ್ಕಾರದ ಗಮನಕ್ಕೆ ತರುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಇವರ ಈ ಸೇವೆಯನ್ನು ಗುರುತಿಸಿ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ನೀಡಿರುವುದು ಇಡೀ ಕೃಷ್ಣರಾಜಪೇಟೆ ತಾಲೂಕಿಗೆ ಹೆಮ್ಮೆಯ ವಿಷಯ ಎಂದು ಶುಭ ಹಾರೈಸಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಹಿರಿಯ ಪತ್ರಕರ್ತ ಡಾಕ್ಟರ್ ಕೆಆರ್ ನೀಲಕಂಠ, ಸಮಾಜದ ಕಟ್ಟಕಡೆಯ ವ್ಯಕ್ತಿಯ ಧ್ವನಿಯಾಗುವುದು ಪತ್ರಿಕೋದ್ಯಮದ ಮುಖ್ಯ ಉದ್ದೇಶವಾಗಿದೆ. ನನ್ನ ಮೂವತ್ತೈದು ವರ್ಷಗಳ ಸೇವೆಗೆ ಈ ದಿನ ಪ್ರತಿಫಲ ಸಿಕ್ಕಿದೆ. ಈ ದಿನ ಶ್ರಮಜೀವಿಗಳಾದ ತಾಲೂಕಿನ ಚಾಮುಂಡೇಶ್ವರಿ ರಸ್ತೆ ಬದಿ ವ್ಯಾಪಾರಿ ಮಹಿಳಾ ಘಟಕದ ವತಿಯಿಂದ ನೀಡಿದ ಈ ಗೌರವ ನನ್ನ ಜವಾಬ್ದಾರಿಯನ್ನು ಮತ್ತಷ್ಟು ಹೆಚ್ಚಿಸಿದೆ ಎಂದು ಕೃತಜ್ಞತೆ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತರು ಹಾಗೂ ಉದ್ಯಮಿಗಳಾದ ಸತೀಶ್ ವೀರಶೈವ, ಜಯ ಕರ್ನಾಟಕ ಸಂಘಟನೆಯ ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷೆ ಕಾಗೇಪುರ ಜಯಲಕ್ಷ್ಮಮ್ಮ, ಚಾಮುಂಡೇಶ್ವರಿ ರಸ್ತೆ ಬದಿ ವ್ಯಾಪಾರಿಗಳ ಮಹಿಳಾ ಘಟಕದ ಅಧ್ಯಕ್ಷೆ ರತ್ನಮ್ಮ, ಪ್ರಧಾನ ಕಾರ್ಯದರ್ಶಿ ದಾಕ್ಷಾಯಿಣಿ, ಪದಾಧಿಕಾರಿಗಳಾದ ಪುಟ್ಟಮ್ಮ, ಚೈತ್ರ, ಮಂಜುಳಮ್ಮ, ಗೌರಿ, ಅಭಿನ್, ನಾಗೇಶ್, ಭಾವಾಜಿ, ಚಂದ್ರು, ಸೈಯದ್ ರೋಷನ್ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಕೆಎಸ್ ಸತೀಶ್ ವೀರಶೈವ, ಕೃಷ್ಣರಾಜಪೇಟೆ, PrajaPower TV, Mandya.
Mandya ಜಿಲ್ಲೆ ಕೆ.ಆರ್.ಪೇಟೆ ತಾಲೂಕು ಶ್ರೀಯುತರಾದ ಶ್ರೀಯುತರಾದ ನಮ್ಮ
ನೀಲಕಂಠಣ್ಣ ಆಯಿತು
ನೀಲಕಂಠ ಸರ್ ಅವರಿಗೆ ನಮ್ಮ ಬೀದಿ ಬದಿ ವ್ಯಾಪಾರಿಗಳು
ಸಂಘದ.
ಏನು ಮಾಡಬೇಡಿ ಸರ್, ನಾನು ಹೇಳ್ತೀನಿ. ನಮಸ್ಕಾರ. ಮಂಡ್ಯ ಜಿಲ್ಲೆ ಕೆ.ಆರ್.ಪೇಟೆ ತಾಲೂಕಿನಿಂದ ಶ್ರೀಯುತ ನಮ್ಮ ಪತ್ರಕರ್ತರಾದಂಥ ನೀಲಕಂಠ ಸರ್ ಅವರಿಗೆ ರಸ್ತೆ ಬದಿ ಶ್ರೀ ಚಾಮುಂಡೇಶ್ವರಿ ರಸ್ತೆ ಬದಿ ವ್ಯಾಪಾರಿಗಳ ಸಂಘಟನೆಯ ಮಹಿಳಾ ಘಟಕದಿಂದ ಅವರಿಗೆ ಅಭಿನಂದನೆ ಮಾಡ್ತಾ ಇದ್ದಾರೆ. ಅಭಿನಂದನೆ ಮಾಡ್ತಾ ಇರೋದು ಎತಕೋ ಯಾತಕ್ಕೋಸ್ಕರಪ್ಪ ಅಂದರೆ, ನಲವತ್ತು ವರ್ಷದಿಂದ ಮಾಧ್ಯಮದಲ್ಲಿ ಕೆಲಸ ಮಾಡಿ ಯಾವುದೇ ಚುಕ್ಕಿಗಳು ಅವರ ವ್ಯಕ್ತಿತ್ವದಲ್ಲಿ ಬರ್ದಿರಂಗೆ ಇರುವುದರಿಂದ ಈ ಅವರಿಗೆ ನಮ್ಮ ರಾಜ್ಯದಿಂದ ಪ್ರಶಸ್ತಿ ಆಗಿರುವುದರಿಂದ ಎಲ್ಲರಿಂದ ಅಭಿನಂದನೆಗಳನ್ನ ನಾವು ಅವ್ರಿಗೆ ಸಲ್ಲಿಸ್ತಾ ಇದ್ದೀವಿ. ಜೈ ಹಿಂದ್.
ನಮ್ಮ ಕೃಷ್ಣರಾಜಪೇಟೆ ಪಟ್ಟಣದ ಹಿರಿಯ ಪತ್ರಕರ್ತರು, ಪತ್ರಿಕೋದ್ಯಮದಲ್ಲಿ ಒಂದು ದಿಗ್ಗಜರಾಗಿರ್ತಕ್ಕಂತಹ ನಮ್ಮ ನಮ್ಮೆಲ್ಲರ ಪ್ರೀತಿಯ ನೀಲಕಂಠಣ್ಣ ಅವ್ರಿಗೆ ಕರ್ನಾಟಕ ರಾಜ್ಯ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ದೊರಕಿರುವುದು ನಮ್ಮ ಇಡೀ ತಾಲೂಕಿಗೆ, ನಮ್ಮ ಮಂಡ್ಯ ಜಿಲ್ಲೆಗೆ ಸಂತಸ ಸಂತಸದ ಸುದ್ದಿಯಾಗಿದೆ. ಏಕೆಂದರೆ ಅವರು ಸುದೀರ್ಘ ನಲವತ್ತು ವರ್ಷದಿಂದ ಪತ್ರಿಕೋದ್ಯಮದಲ್ಲಿ ಹಲವಾರು ಸೇವೆಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ನಲವತ್ತು ವರ್ಷದಿಂದ ಅವರ ಊಟ ತಿಂಡಿ ಎಲ್ಲವನ್ನು ಬಿಟ್ಟು ಸುದ್ದಿ ಅಂದರೆ ನೀಲಕಂಠಣ್ಣ, ನೀಲಕಂಠಣ್ಣ ಅಂದರೆ ಸುದ್ದಿ ಕೆ ಆರ್ ಪೇಟೆ ತಾಲೂಕಲ್ಲಿ ಆ ರೀತಿ ಒಂದು ವಾಸ್ತವಾಂಶ ಇತ್ತು. ಅದೇ ರೀತಿ ನಡ್ಕೊಂಡು ಬಂದಿದ್ದಾರೆ. ಮತ್ತು ಅವರೇ ಆದಂಥ ಹೇಮಾವತಿ ಬಯಲು ಅನ್ನೋ ಪತ್ರಿಕೆಯನ್ನು ಸ್ಟಾರ್ಟ್ ಮಾಡಿ ಹಲವಾರು ಸುದ್ದಿ ಸಮಾಚಾರಗಳನ್ನ ಎಲ್ಲರಿಗೂ, ಸಾರ್ವಜನಿಕರಿಗೆಲ್ಲ ಹರಡಿಸುವಂಥ ಮೂಲಕ ಅವರು ಭಾರಿ ಹೆಸರುವಾಸಿಯಾಗಿದ್ದಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ಅತ್ಯುನ್ನತವಾದಂಥ ಪ್ರಶಸ್ತಿಗಳು ಸಿಗಲಿ ಅಂತ ಈ ನಮ್ಮ ಕರ್ನಾಟಕ ಕ್ಯಾ ಕೃಷ್ಣರಾಜಪೇಟೆ ತಾಲೂಕು ಬೀದಿ ಬದಿ ವ್ಯಾಪಾರಿಗಳ ಸಂಘದ ಮಹಿಳಾ ಸಂಘದ ಘಟಕದಿಂದ ಇವತ್ತು ಚಾಮುಂಡೇಶ್ವರಿ ಬೀದಿ ಬದಿ ಮಹಿಳಾ ಸಂಘದ ಘಟಕದ ವತಿಯಿಂದ ಇವತ್ತು ಅಧ್ಯಕ್ಷರುಗಳು, ಪ ಪ್ರಧಾನ ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಎಲ್ಲರೂ ಸೇರಿ ಈ ಈ ದಿನ ಒಂದು ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ಇನ್ನೂ ಹೆಚ್ಚಿನದಾದಂತಹ ಪ್ರಶಸ್ತಿಗಳನ್ನ ಮತ್ತು ಅಧಿಕಾರಗಳನ್ನ ಲಭಿಸ್ಲಿ ಅಂತ ಹೇಳಿ ಅವ್ರಿಗೆ.